ಮಂಗಳೂರು ನಗರಕ್ಕೆ ಹೊರವಲಯದ ಅಡ್ಯಾರ್ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದಲ್ಲಿ ಪುನರ್ ಪ್ರತಿಷ್ಠೆ, ಬ್ರಹ್ಮಕಲಶೋತ್ಸವ ಮತ್ತು ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳು ಮಾರ್ಚ್ ಒಂದರಿಂದ ಹದಿನಾಲ್ಕರವರೆಗೆ ನಡೆಯಲಿದೆ.
ಅಡ್ಯಾರು ಗ್ರಾಮದ ಗ್ರಾಮ ದೇವರಾದ ಮಹಾಲಿಂಗೇಶ್ವರ ಕ್ಷೇತ್ರವು ಯೋಗಿವರ್ಯರ ಪ್ರೇರಣೆಯಿಂದ ಅತ್ತಾವರ ಸಂಕಪ್ಪ ಪೂಜಾರರಿಂದ ನಾಲ್ನೂರು ವರ್ಷಗಳ ಹಿಂದೆ ಸ್ಥಾಪಿಸಲ್ಪಟ್ಟ ಕಾರಣಿಕದ ಶಿವಕ್ಷೇತ್ರವಾಗಿದೆ. ಊರ ಪರವೂರ ಭಕ್ತರ ಶ್ರದ್ಧಾಪೂರ್ವಕ ಸಹಕಾರದೊಂದಿಗೆ ಬೈದ್ಯಾವುಗುತ್ತು ಕುಟುಂಬಿಕರ ವಂಶ ಪಾರಂಪರಿಕ ಆಡಳಿತದೊಂದಿಗೆ ಭಕ್ತರನ್ನ ಅನುಗ್ರಹಿಸಿರುವ ಈ ಪುಣ್ಯ ಕ್ಷೇತ್ರದ ಪುನರ್ ನಿರ್ಮಾಣ ಕಾರ್ಯ ಬಹಳ ಸುಂದರವಾಗಿ ಮೂಡಿಬಂದಿದ್ದು, ಮಾರ್ಚ್ ಒಂದರಿಂದ ಹದಿನಾಲ್ಕರ ತನಕ ಪುನರ್ ಪ್ರತಿಷ್ಠೆ ಜಾತ್ರೋತ್ಸವ ನಡೆಯಲಿದೆ ಎಂದು ಕ್ಷೇತ್ರದ ತಂತ್ರಿಗಳಾದ ಅನಂತ ಉಪಾಧ್ಯಾಯ ಅವರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದರು.
ಆ ಬ್ರಹ್ಮಕಲಶೋತ್ಸವ ಈಗ ನಮೂದಿಸಿದಂತೆ ಮಾರ್ಚ್ ಒಂದನೇ ತಾರೀಕಿನಿಂದ ಪ್ರಾರಂಭಗೊಂಡು ಮಾರ್ಚ್ ಒಂಬತ್ತು ಮಧ್ಯಾಹ್ನದವರೆಗೆ ಪ್ರತಿಷ್ಠೆ ಬ್ರಹ್ಮಕಲಶಾಭಿಷೇಕದ ಕಾರ್ಯಕ್ರಮಗಳು. ಅದೇ ದಿನ ಸಂಜೆ ಸುಮಾರು ಏಳು ಗಂಟೆಗೆ ಸರಿಯಾಗಿ ಪರಿವಾರ ದೇವತಾ ಸಮೇತವಾದಂತಹ ಆ ಒಂದು ಮಹಾಲಿಂಗೇಶ್ವರ ದೇವರಿಗೆ ರಂಗಪೂಜೆಯಾಗಿ ಧ್ವಜ ಆರೋಹಣ ಆಗ್ತದೆ. ಅಂದಿನಿಂದ ದಿವಸದಿಂದ ಮೊದಲುಗೊಂಡು ಐದು ದಿವಸಗಳ ಕಾಲ ದೇವರ ಜಾತ್ರಾ ಮಹೋತ್ಸವ. ಯದ್ಯಪಿ ಇಷ್ಟರವರೆಗೆ ಅದು ಶಿವರಾತ್ರಿ ಮಹೋತ್ಸವ ಅಂತ ಆಗಿತ್ತು. ಅದನ್ನು ಜ್ಯೋತಿಷ್ಯರ ಒಂದು ನಿರ್ದೇಶದಂತೆ, ತಂತ್ರಿಗಳ ಹಾಗೂ ಊರವರ ಒಂದು ಅಭೀಷ್ಟದಂತೆ ದೇವರಲ್ಲಿ ಪ್ರಾರ್ಥಿಸಿ ಒಂದು ವಾರ ಅದನ್ನ ಮುಂದೂಡಿದ್ದೇವೆ.
ಮಂಗಳೂರಿನಲ್ಲಿ ಮಾತನಾಡಿದ ಇವರು, ಮಾರ್ಚ್ ಒಂದರಂದು ಸಂಜೆ ಗಂಟೆ ಮೂರು ಮೂವತ್ತಕ್ಕೆ ಶರವು ಮಹಾಗಣಪತಿ ದೇವಸ್ಥಾನದ ಆಡಳಿತ ಮುಕ್ತೇಸರ ರಾಘವೇಂದ್ರ ಶಾಸ್ತ್ರಿಗಳಿಂದ ಉದ್ಘಾಟಿಸಲ್ಪಡುವ ಹಸಿರು ಹೊರೆಕಾಣಿಕೆ ಶೋಭಾಯಾತ್ರೆಯು ಅಡ್ಯಾರು ಸೋಮನಾಥ ಕಟ್ಟೆಯಿಂದ ಹೊರಟು ರಾಜಮಾರ್ಗದಲ್ಲಿ ಸಾಗಿ ಶ್ರೀ ಕ್ಷೇತ್ರವನ್ನ ತಲುಪಲಿದೆ. ಮಾರ್ಚ್ ಆರರಂದು ಬೆಳಗ್ಗೆ ಗಂಟೆ ಹನ್ನೊಂದು ಐದರಿಂದ ಶ್ರೀ ಮಹಾಲಿಂಗೇಶ್ವರ ಮಹಾಗಣಪತಿ ಮಹಾಕಾಳಿ ಹಾಗೂ ಪರಿವಾರ ದೇವರುಗಳ ಪ್ರತಿಷ್ಠೆಯಾಗಿ ಮಾರ್ಚ್ ಒಂಬತ್ತರಂದು ಬೆಳಗ್ಗೆ ಗಂಟೆ ಹನ್ನೊಂದು ಐದಕ್ಕೆ ಬ್ರಹ್ಮ ಕಲಶಾಭಿಷೇಕ ನೆರವೇರಲಿದೆ ಎಂದರು.
ಬ್ರಹ್ಮಕಲಶ ಆಗುವ ಮೂರು ದಿವಸ ಅಂದ್ರೆ ಆರನೇ ತಾರೀಕಿಗೆ ಪ್ರತಿಷ್ಠೆ, ಒಂಬತ್ತನೇ ತಾರೀಕಿಗೆ ದೇವರಿಗೆ ಪ್ರಧಾನ ದೇವರಿಗೆ ಬ್ರಹ್ಮಕಲಶಾಭಿಷೇಕ. ಶಾಸ್ತ್ರದಲ್ಲಿ ಅಥವಾ ಆಗಮಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ ಮೂರು ದಿವಸ ದೇವರಿಗೆ ಕವಾಟ ಬಂಧನವಾಗಿ ಅಲ್ಲಿ ಮೂರು ರೀತಿಯ ತೈಲಗಳನ್ನು, ಒಂದು ತೈಲ, ಒಂದು ತೆಂಗಿನೆಣ್ಣೆ, ಒಂದು ಎಳ್ಳೆಣ್ಣೆ, ಒಂದು ತುಪ್ಪ ದೀಪವನ್ನು ಇಟ್ಟು ಭದ್ರದೀಪ ಅಂತ ಹೇಳ್ತೇವೆ ಅದನ್ನು ಅದನ್ನು ಪ್ರತಿಷ್ಠಾಪಿಸಿಕೊಂಡು ಒಂಬತ್ತನೇ ತಾರೀಕಿಗೆ ಬೆಳಿಗ್ಗೆ ಸೂರ್ಯೋದಯಕ್ಕೆ ಸರಿಯಾಗಿ ಕವಾಟ ಉದ್ಘಾಟನೆ ಮಾಡಿ ಅಲ್ಲಿ ತೈಲಾಭ್ಯಂಗವನ್ನೆಲ್ಲ ಮಾಡಿ ದೇವರಿಗೆ ಬ್ರಹ್ಮಕಲಶವನ್ನು ಮಾಡ್ತೇವೆ.
ಅದೇ ದಿನ ಸಂಜೆ ಧ್ವಜಾರೋಹಣ ಆಗಿ ಮಾರ್ಚ್ ಹದಿನಾಲ್ಕರ ತನಕ ಜಾತ್ರೋತ್ಸವ ನಡೆಯಲಿದೆ. ಈ ಸಂದರ್ಭದಲ್ಲಿ ನಡೆಯುವ ಧಾರ್ಮಿಕ ಸಭೆಗಳಲ್ಲಿ ವಿವಿಧ ಧಾರ್ಮಿಕ ಕ್ಷೇತ್ರಗಳ ಮಠಾಧೀಶರು ಆಶೀರ್ವಚನ ನೀಡಲಿದ್ದಾರೆ. ಬೇರೆ ಬೇರೆ ಕ್ಷೇತ್ರಗಳ ಸಾಧಕರು, ರಾಜಕೀಯ ನಾಯಕರು, ಕೊಡುಗೈದಾನಿಗಳು ಅತಿಥಿಗಳಾಗಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿದ್ದಾರೆ. ಪ್ರತಿದಿನ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಭಾರತೀಯ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜಿಸಲಾಗಿದೆ ಎಂದರು.
ನಂತರ ಮಧ್ಯಾಹ್ನಕ್ಕೆ ಆಗುವಂತಹ ಮಹಾಪೂಜೆಯು ಅನ್ನ ಅನ್ನ ಸಂತರ್ಪಣೆ ಜರುಗಿ ದೇವರ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೆಯುತ್ತದೆ. ಈ ಕಾರ್ಯಕ್ರಮ ಅಂದ್ರೆ ಸುಮಾರು ಎಂಟು ಹತ್ತು ತಿಂಗಳಲ್ಲಿ ಆದಂತಹ ಈ ಕಾರ್ಮಿಕರಿಂದ ಆದಂತಹ ಅಥವಾ ಕೆಲಸಗಳಿಂದ, ಅಂದ್ರೆ ಕಾಷ್ಟಶಿಲ್ಪಿ ಆಗಲಿ, ಶಿಲಾಶಿಲ್ಪಿ ಆಗಲಿ, ದಾರುಶಿಲ್ಪಿ ಆಗಲಿ, ಇವರೆಲ್ಲ ಮಾಡಿದಂತಹ ಕಾರ್ಯಕ್ರಮವನ್ನು ದೇವರಿಗೆ ಅಥವಾ ದೇವಸ್ಥಾನಕ್ಕೆ ನಾವು ಅರ್ಪಿಸುವುದು ಎಂಟು ದಿವಸದಲ್ಲಿ ಅಥವಾ ಒಂಬತ್ತು ಹತ್ತು ದಿವಸದಲ್ಲಿ ನಾವು ಸುಮಾರು ನಾನು ಮತ್ತು ನನ್ನ ತಂಡದವರಿಂದ ಅಂದ್ರೆ ಇಪ್ಪತ್ತೈದು ಸುಮಾರು ವೈದಿಕರಿಂದ ಆ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇನೆ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ದೇವಸ್ಥಾನದ ಆಡಳಿತ ಟ್ರಸ್ಟ್ನ ದಿವಾಕರ ದಾಸ್ ಮಲ್ಲಿ, ದೇವಳದ ಪುನರ್ ನಿರ್ಮಾಣ ಸಮಿತಿಯ ಅಧ್ಯಕ್ಷ ಎನ್ ರವಿರಾಜ್ ಶೆಟ್ಟಿ ನಿಟ್ಟೆಗುತ್ತು, ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷ ದಿವಾಕರ ನಾಯಕ್ ಅಡ್ಯಾರು, ಪುನರ್ ನಿರ್ಮಾಣ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಪ್ರಮೋದ್ ಕುಮಾರ್ ಶೆಟ್ಟಿ, ಬ್ರಹ್ಮಕಲಶೋತ್ಸವ ಸಮಿತಿಯ ಕೋಶಾಧ್ಯಕ್ಷ ದೇವಿಪ್ರಸಾದ್ ಸಾಮಾನಿ ಅಡ್ಯಾರ್ಗುತ್ತು, ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮ್ ಕೆ ಭಂಡಾರಿ ಮತ್ತಿತರರು ಉಪಸ್ಥಿತರಿದ್ದರು.